ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಬುಧ ಮಕರ ರಾಶಿ ಪ್ರವೇಶ ಆಗಿದೆ. ಒಂದನೇ ತಾರೀಕು ಆಲ್ರೆಡಿ ಪ್ರವೇಶ ಆಗಿದೆ. ಇಪ್ಪತ್ತನೇ ತಾರೀಕು ಫೆಬ್ರವರಿಗೂ ಕೂಡ ಬುಧ ಮಕರ ರಾಶಿನಲ್ಲಿ ಫಲ ಕೊಡ್ತಕ್ಕಂಥದ್ದು. ಸೊ ಯಾರಿಗೆ ಬುಧ ದಶ ಭುಕ್ತಿ ಅಂತರ್ಭುಕ್ತಿ ನಡೆಯುತ್ತೋ ನಾವು ಹೇಳ್ತಕ್ಕಂಥ ಫಲ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಬರುತ್ತೆ. ಎಸ್ಪೆಷಲಿ ಅಂತರ್ಭುಕ್ತಿ ಅಂತ ಕರಿತೀವಿ. ಬುಧ ನಡಿಬೇಕು, ಪ್ರೆಸೆಂಟ್ ಇವೆಂಟ್ಗಳು ಸ್ಟ್ರಾಂಗಾಗಿ ನಡೀತಕ್ಕಂಥದ್ದು ಈ ಅಂತರ್ಭುಕ್ತಿನಲ್ಲಿ ಬರುತ್ತೆ. ಸೊ ನಮಗೆ ಯಾವ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇರುತ್ತೆ, ಈ ಗೋಚಾರ ಫಲ ಅಂತಕ್ಕಂಥದ್ದು ಆ್ಯಡ್ ಆನ್ ಮಾಡ್ತಾ ಇರುತ್ತೆ ಪರ್ಸನಲ್ ಜಾತಕಕ್ಕೆ. ಆ್ಯಡ್ ಆನ್ ಅಷ್ಟೇ, ಗೋಚಾರದಲ್ಲಿ ಇದ್ದಿದ್ದೇ ನಡೆಯಲ್ಲ. ಪರ್ಸನಲ್ ಜಾತಕ ಏನಿದೆ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದೊಂಥರ ಸ್ನ್ಯಾಕ್ಸ್ ಥರ. ಈಗ ಎಕ್ಸಾಂಪಲ್ ನಿಮ್ಗೆ ಉದಾಹರಣೆ ಕೊಡಬೇಕು ಅಂದರೆ, ಮದುವೆಗೆ ಹುಡುಕ್ತಾ ಇರ್ತೀರ, ಜಾತಕದಲ್ಲಿ ತುಂಬ ಚೆನ್ನಾಗಿದೆ, ಗೋಚಾರ ಚೆನ್ನಾಗಿಲ್ಲ ಅಂದಾಗ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ, ಸ್ವಲ್ಪ ಅಬ್ಸ್ಟೆಕಲ್ಸು. ಗೋಚಾರನೂ ಚೆನ್ನಾಗಿದ್ದಾಗ ಒಳ್ಳೊಳ್ಳೆ ಆಫರ್ಸ್ ಬರ್ತಕ್ಕಂಥದ್ದು, ಜಾತಕನೂ ಚೆನ್ನಾಗಿರಬೇಕು, ಒಳ್ಳೊಳ್ಳೆ ಸಖತ್ತಾಗಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಅಥವಾ ಜಾತಕದಲ್ಲಿಲ್ಲ ನಮಗೆ ಮದುವೆ ಯೋಗ, ಗೋಚಾರದಲ್ಲಿ ಬಂದ್ಬಿಡ್ತು, ಸಿಕ್ಕಿದ್ದನ್ನು ಮಾಡ್ಕೊತ ಆಫರ್ ಕೊಟ್ಬಿಡ್ತಾನೆ ದೇವರು ಗೋಚಾರದಲ್ಲಿ ಬಂದಾಗ. ಜ ಗೋಚಾರದಲ್ಲೂ ಇಲ್ಲ, ಜಾತಕದಲ್ಲೂ ಇಲ್ಲ, ಯಾವುದು ಮಾಡ್ಕೊಳ್ಳೋಕ್ಕೂ ಕಷ್ಟ ಕಷ್ಟ ಕಷ್ಟ. ಇಷ್ಟೇ ಸೀಕ್ರೆಟ್. ಗೋಚಾರನ ಸ್ವಲ್ಪ ಸ್ನ್ಯಾಕ್ಸ್ ಥರ ಉಪಯೋಗಿಸಿದ್ದಲ್ಲಿ ತುಂಬ ಅದ್ಭುತವಾಗಿ ಫಲ ಕೊಡ್ತಾ ಹೋಗುತ್ತೆ. ಓಕೆ, ಇವಾಗ ಹನ್ನೆರಡು ಲಗ್ನವನ್ನು ನೋಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ? ಎಜುಕೇಷನಲ್ಲಿ ಮೇಷಲಗ್ನ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ಅದ್ಭುತವಾಗಿ ನಿಮಗೆ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ, ಬಡ್ತಿ ಸಿಗ್ತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗುತ್ತೆ, ಸ್ವಲ್ಪ ಲಾಭಾಂಶ ಕಡಿಮೆ, ಬಟ್ ಎಕ್ಸಲೆಂಟ್ ಮನಿ. ಹಾಗೆ ಮದುವೆ ಜೀವನದಲ್ಲಿ ತುಂಬ ಗಲಾಟೆಗೆ ತೋರಿಸ್ತಾ ಇದೆ, ಮಾತುಕತೆಯಿಂದ ಜಾಸ್ತಿ ಆಗುತ್ತೆ, ಸ್ಟೇಟಸ್ ವಿಚಾರಕ್ಕಾಗತ್ತೆ. ಯಾವ್ದಾರ ಹೊಸ ವಧು ವರರು ಬಂದರೂ ಕೂಡ ಸ್ವಲ್ಪ ಬೇಡ ಅಂತಕ್ಕಂಥದ್ದೇ ಮನಸ್ಸಲ್ಲಿ ಹೆಚ್ಚಾಗಿಬಿಡುತ್ತೆ. ಹಾಗೆ ಆರೋಗ್ಯ ಬುಧ, ಸ್ಕಿನ್ ಡಿಸೀಸ್ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ನರ್ವ್ ನರ್ವಸ್ನೆಸ್ ಪ್ರಾಬ್ಲಮ್ ಜಾಸ್ತಿ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ನು ಚೆನ್ನಾಗಿದೆ, ಸ್ವಲ್ಪ ಸೋಂಬೇರಿತನ ಬಿಡಬೇಕಷ್ಟೇ, ಬಟ್ ಎಕ್ಸಲೆಂಟ್. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೂ ಕೂಡ ಈ ತಿಂಗಳು ಅದ್ಭುತವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥ ಸಮಯ, ಜಾಬ್ ಚೇಂಜ್ ಮೈಂಡ್ ಹೆಚ್ಚಾಗಿ ಬರ್ತಕ್ಕಂಥ ಒಂದು ಸಮಯ. ಜಾಬಲ್ಲಿರೋರಿಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅಂತ ಹೇಳ್ತೀವಿ, ಸ್ವಲ್ಪ ಮಟ್ಟಿಗೆ ಸಾಧಾರಣವಾಗಿರ್ತಕ್ಕಂಥದ್ದು ಜಾಬಲ್ಲಿರೋರಿಗೆ.
ಬಿಸ್ನೆಸ್ ಮಾಡೋರಿಗೆ ಹಣ ಕಡಿಮೆ, ರೊಟೇಷನ್ ಕಷ್ಟ, ಸ್ವಲ್ಪ ಒದ್ದಾಟದಿಂದ ಹಣ ಬಂದೇ ಬರುತ್ತೆ, ಕಷ್ಟದಿಂದ ಬರುತ್ತೆ. ಸೊ ಹಾಗೆ ಮದುವೆ ಜೀವನ, ಹಿರಿಯರಿಂದ ಮದುವೆ ಜೀವನ ಸರಿ ಹೋಗ್ತಕ್ಕಂಥದ್ದು, ಏನಾರ ಸಮಸ್ಯೆ ಇದ್ದರೆ ಅಥವಾ ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಎಕ್ಸಲೆಂಟ್ ಆರೋಗ್ಯ ಇರತಕ್ಕಂಥದ್ದು ವೃಷಭ ಲಗ್ನದವ್ರಿಗೆ. ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ, ಸಮಸ್ಯೆ ಇದ್ದರೆ ಡೆಫಿನೆಟ್ಲಿ ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟು ಹಾಗೆ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಅಬ್ಸ್ಟೆಕಲ್ ಟೈಮು, ಬಂಕ್ ಹೊಡಿತಕ್ಕಂಥ ಟೈಮು, ಇಂಟ್ರೆಸ್ಟ್ ಕಳ್ಕೊಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ನಿಮ್ಮ ಜಾತಕ ಬಲವಾಗಿದ್ದರೆ ಇದು ಮ್ಯಾಟ್ರ್ ಆಗಲ್ಲ, ಜಾತಕನೂ ಡೌನು ಇದು ಡೌನು ವರಸ್ಟು, ಆ ರೀತಿ ಇರ್ತಕ್ಕಂಥದ್ದು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನಗಳು ಅಪವಾದಗಳು ಹೆಚ್ಚಾಗ್ತಕ್ಕಂಥ ಸಮಯ, ಗಲಾಟೆ ಹೆಚ್ಚಾಗ್ತಕ್ಕಂಥ ಸಮಯ, ಇರಿಟೇಷನ್ ಹೆಚ್ಚಾಗ್ತಕ್ಕಂಥ ಸಮಯ, ಸಮಾಧಾನವಾಗಿದ್ಬಿಡಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು, ಸ್ಟಕ್ ಆಗ್ತಕ್ಕಂಥದ್ದು ಅಥವಾ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಹೆಚ್ಚಾಗಿದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಅತ್ತೆಯಿಂದ ಸ್ವಲ್ಪ ಸಮಸ್ಯೆ, ತಾಯಿಯಿಂದ ಸಮಸ್ಯೆ, ಏನೋ ಒಂದು ಸಮಸ್ಯೆ, ಗಲಾಟೆ, ಸೆಪ್ರೇಷನ್ ಆಗ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ. ಸಮಾಧಾನ. ಹೊಸ ವಧುವರನ್ನು ಹುಡುಕ್ತಿದ್ರು ಕೂಡ ಅದೊಂದು ಅಣಿಕೆ ಇಲ್ಲ, ಇದೊಂದು ಅಣಿಕೆ ಇಲ್ಲ, ಅದು ಇದು ಸಮಸ್ಯೆಯಿಂದ ಕ್ಯಾನ್ಸಲ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು ಮಿಥುನ ಲಗ್ನ, ಆರೋಗ್ಯದ ಕಡೆ ಗಮನ ಕೊಡ್ಕೊಳ್ಳಿ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಸ್ಟ್ರೆಸ್ ಇರುತ್ತೆ, ಬಟ್ ಗುಡ್ ಟೈಮ್. ಜನರ ಸಂಪರ್ಕ ಜಾಸ್ತಿ ಆಗುತ್ತೆ, ಕಮ್ಯುನಿಕೇಷನ್ ಜಾಸ್ತಿ ಆಗುತ್ತೆ, ಅದೇ ರೀತಿ ಟೆನ್ಷನ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಬಿಸ್ನೆಸ್ ರೊಟೇಷನ್ ಆಗುತ್ತೆ, ಬಟ್ ಲಾಭ ಕಡಿಮೆ. ಲಾಭದ ವಿಷಯದಲ್ಲಿ ಒದ್ದಾಟ, ಏನೇ ಕಸ್ಟಮರ್ ಬಂದರೂ ಕೂಡ. ಹಾಗೆ ಮದುವೆಗೆ ಎಕ್ಸಲೆಂಟ್ ಟೈಮು, ಮಾತುಕತೆಯಲ್ಲಿದ್ದರೆ ಸೆಟ್ ಆಗ್ತಕ್ಕಂಥದ್ದು, ಫಿಕ್ಸ್ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಸಮಸ್ಯೆ ಇದ್ದರೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ತೋರಿಸ್ತಾ ಇದೆ. ಕಾನ್ಸಂಟ್ರೇಷನ್ ಮಾಡಿದರೆ ಎಕ್ಸಲೆಂಟ್ ಟೈಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ ನಿಮ್ದು ಏನಾದ್ರು ಆಫರ್ ಇತ್ತು ಅಂದರೆ ಇಂಕ್ರಿಮೆಂಟ್ಗೆ ಇಂಕ್ರಿಮೆಂಟ್ ಆಗ್ತಕ್ಕಂಥ ಒಂದು ಟೈಮು. ಜಾಬ್ ಯಾರ್ಯಾರಿಗೆ ಸಿಕ್ಕಿಲ್ಲ ಸಿಗ್ತಕ್ಕಂಥ ಟೈಮು. ಜಾಬಲ್ಲಿ ಸ್ವಲ್ಪ ಖುಷಿಯಾದ ವಾತಾವರಣ ಹೆಚ್ಚಾಗ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ ಮಾಡೋರಿಗೆ ಹಣ ಹೆಚ್ಚಾಗ್ತಕ್ಕಂಥದ್ದು, ತುಂಬ ಚೆನ್ನಾಗಿ ಬರ್ತಕ್ಕಂಥದ್ದು, ಅಭಿವೃದ್ಧಿ ಆಗ್ತಕ್ಕಂಥ ಒಂದು ತಿಂಗಳಾಗತ್ತೆ. ಮದುವೆ ಜೀವನದಲ್ಲಿ ಗಲಾಟೆ ಸ್ವಲ್ಪ ಬರುತ್ತೆ, ಸಮಾಧಾನವಾಗಿದ್ಬಿಡಿ, ಸರಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ಅದರಲ್ಲೂ ಎಳೆದಾಟ, ಹೋಗೋನೋ ಬೇಡವೋ, ಹೋಗೋನೋ ಬೇಡವೋ, ಈ ರೀತಿ. ಆರೋಗ್ಯ ಸ್ವಲ್ಪ ಕೆಡುತ್ತೆ ಸಿಂಹಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಜ್ಞಾನಾರ್ಜನೆ ಜಾಸ್ತಿ ಆಗುತ್ತೆ, ಬಟ್ ಸೋಂಬೇರಿತನ ಸೋಂಬೇರಿತನ ಬಿಟ್ಟಿದ್ದಲ್ಲಿ ಮುನ್ನಡೆ.
ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಕಿರಿಕಿರಿ, ಪ್ರೆಷರ್ ಲೋಡ್, ಅಬ್ಸ್ಟೆಕಲ್ಸ್ ಸ್ವಲ್ಪ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೀವೇನೇ ಜಾಬಲ್ಲಿದ್ದರು not satisfied ಅಥವಾ ಜಾಬ್ ಹುಡುಕ್ತಾ ಇದ್ರೆ ಯಾವುದೂ ಇಷ್ಟ ಆಗಲ್ಲ. ಸೊ ನೆಕ್ಸ್ಟ್ ಹಾಗೆ ಬಿಸ್ನೆಸ್ ಬಿಸ್ನೆಸ್ ಕಷ್ಟದಿಂದ ರೊಟೇಷನ್ ಆಗ್ತಕ್ಕಂಥದ್ದು, ರೊಟೇಷನ್ನೇ ಆಗಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಲಾಸು, ಸ್ವಲ್ಪ ಒದ್ದಾಟ ಈ ಫಿಫ್ಟೀನ್ ಡೇಸಲ್ಲಿ ಇರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನ ಸಿಕ್ಕಾಪಟ್ಟೆ ಈಗೋ ಕ್ಲ್ಯಾಶ್, ಅತಿಯಾದ ಪ್ರೀತಿಯಿಂದ ಅಂತಾರಲ್ಲ, ನಾನು ಕೇರ್ ಮಾಡ್ತಾ ಇಲ್ಲ, ನನ್ನ ಕಡೆ ಗಮನ ಕೊಡ್ತಾ ಇಲ್ಲ, ನಾನು ಹೇಳ್ದಂಗೆ ನಡ್ಕೋತಾ ಇಲ್ಲ, ಈ ವಿಚಾರಗಳಿಗೆ ಸಿಲ್ಲಿ ರೀಸನ್ಸ್ ಅಂತ ಹೇಳ್ತೀವಿ, not big matters, only silly reasons ಜಗಳ ಬರ್ತಕ್ಕಂಥದ್ದು. ಸರಿ ಮಾಡ್ಕೊಳ್ಳಿ. ಏನೇ ಹೊಸ ವಧುವರರು ಬಂದರೂ ಕೂಡ ಸೆಲೆಕ್ಟಿವ್, ನಂಗೆ ಇಂಥದ್ದೇ ಬೇಕು, ಇದರಲ್ಲಿ ಮೂಗು ಸರಿಲ್ಲ, ಕಣ್ಣು ಸರಿಲ್ಲ, ಕಿವಿ ಸರಿಲ್ಲ ಅಂದ್ಕೊಂಡು ರಿಜೆಕ್ಟ್ ಮಾಡೋದೇ ಜಾಸ್ತಿ ಇರುತ್ತೆ. ನೀವು ಮಾಡ್ತೀರಲ್ಲ, ಅವ್ರು ಮಾಡ್ತಾರೆ, ಜಾಸ್ತಿ ಆಗುತ್ತೆ ಈ ತಿಂಗಳು. ಆರೋಗ್ಯ is excellent, ಸಮಸ್ಯೆ ಇದ್ದರೆ ಡೆಫಿನೆಟ್ಲಿ ಅದಕ್ಕೆ ಮೆಡಿಸಿನ್ ಸಿಗ್ತಕ್ಕಂಥದ್ದು, ಕಡಿಮೆ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿದೆ. ಜಾಬಲ್ಲಿರೋರಿಗೆ ಆಲಸ್ಯ ಹೆಚ್ಚಾಗುತ್ತೆ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರುತ್ತೆ, ಸ್ವಲ್ಪ ಲಾಭ ಕಡಿಮೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ಸುಮ್ಮನೆ ಕೇರ್ಲೆಸ್ಸಾಗಿ ಓಡಾಡ್ತಕ್ಕಂಥದ್ದು, ಸಂಗಾತಿ ಜೊತೆ ಕರೆಕ್ಟಾಗಿ ಮಾತಾಡದೇ ಇರ್ತಕ್ಕಂಥದ್ದು, ಅವ್ರು ಅಂದ್ಕೊಂಡಂಗೆ ನಂಗೆ ಇರೋಕ್ಕಾಗಲ್ಲ ಅಂತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ತುಲಾ ಲಗ್ನ ಸ್ವಲ್ಪ ಶೀತ, ಸ್ಕಿನ್ನು, ಸ್ವಲ್ಪ ನರ ಇದ್ರ ಕಡೆ ನೋಡ್ಕೊಳ್ಳಿ, ಸ್ವಲ್ಪ ಕೆಡ್ತಕ್ಕಂಥದ್ದೇ ತೋರಿಸ್ತಾ ಇದೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಅಬ್ಸ್ಟಕಲ್, ಒಂಥರ ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೆಯದಾಗತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಟೆನ್ಷನ್ ಟೈಮು, ಸ್ವಲ್ಪ ಎಫರ್ಟ್ ಜಾಸ್ತಿ ಇರುತ್ತೆ, ಶ್ರಮ ಹಾಕಿದ್ದಲ್ಲಿ ಜಯ. ಬಿಸ್ನೆಸ್ ಮಾಡೋರಿಗೆ ಹೆಚ್ಚಿನ ಎಫರ್ಟಲ್ಲಿ ಹಾಕಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಫರ್ಟ್ ಕಡಿಮೆ ಆದರೆ ಹಣ ಕಡಿಮೆ ಆಗುತ್ತೆ. ಸೊ ಹಾಗೆ ಕಮಿಷನ್ ಏಜೆಂಟ್ಗಳಿಗೆ ಸಿಕ್ಕಾಪಟ್ಟೆ ಹಣ, ಸಿಕ್ಕಾಪಟ್ಟೆ ಹಣ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಸ್ವಲ್ಪ ಡ್ಯಾಮೇಜ್ ಆಗ್ತಕ್ಕಂಥದ್ದು ಮನಸ್ಸುಗಳು ತೋರಿಸ್ತಾ ಇದೆ. ಸ್ವಲ್ಪ ಮಾತುಕತೆ ನೋಡ್ಕೊಂಡು ಆಡ್ತಕ್ಕಂಥದ್ದು ಸ್ವಲ್ಪ ಒಳ್ಳೆಯದಾಗುತ್ತೆ. ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ವೃಶ್ಚಿಕ ಲಗ್ನದವ್ರಿಗೆ. ನೆಕ್ಸ್ಟ್ ಹಾಗೆ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸುಖಕರವಾಗಿದೆ, ಎಕ್ಸಲೆಂಟ್ ಟೈಮು. ಬಿಸ್ನೆಸ್ ಮಾಡೋರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ. ಮದುವೆ ಜೀವನದಲ್ಲಿ ಖುಷಿಯಾದ ವಾತಾವರಣ, ಗಲಾಟೆ ಇದ್ದರೂ ಕಡಿಮೆ ಆಗುತ್ತೆ. ಹೊಸ ವಧುವರರು ಬಂದು ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ಇಷ್ಟಪಟ್ಟಂಗೆ ಸಿಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಆರೋಗ್ಯ ಸಾಧಾರಣವಾಗಿದೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಫೋಕಸ್ ಮಾಡೋಕ್ಕಾಗಲ್ಲ, ಫೋಕಸ್ ಸಮಸ್ಯೆ ಹೆಚ್ಚಾಗುತ್ತೆ. ಜಾಬಲ್ಲಿರೋರಿಗೆ ಅಲ್ಲೂ ಫೋಕಸ್ ಮಾಡೋಕ್ಕಾಗಲ್ಲ, ಒದ್ದಾಟ, ಸ್ವಲ್ಪ ಕಿರಿಕಿರಿ ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ.
ಬಿಸ್ನೆಸ್ ಮಾಡೋರಿಗೆ ಲಾಸ್ ಆಗಲ್ಲ, ಕಡಿಮೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ಯಾಟಿಸ್ಫೈಡ್ ಆಗದೆ ಇರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ, ಸಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ, ಹುಷಾರಾಗಿರಿ. ಆರೋಗ್ಯ ನಾರ್ಮಲಾಗಿರುತ್ತೆ, ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥದ್ದು ಮಕರ ಲಗ್ನದವರಿಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಸ್ವಲ್ಪ ಲಾಸ್ ಮಂತ್ ಅಂತ ಹೇಳ್ತೀವಿ. ಎಲ್ಲ ವಿಚಾರದಲ್ಲೂ ಲಾಸ್, ಎಜುಕೇಷನ್ ಲಾಸ್, ಓದಿದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿ ಲಾಸ್, ಜಾಬ್ ಕಳ್ಕೊಬೋದು, ಇಲ್ಲ ತೆಗೆದಾಕ್ಬೋದು, ಇಲ್ಲ ಪ್ರೆಷರ್ ಹೆಚ್ಚಾಗ್ಬೋದು, ಮೂರಲ್ಲೊಂದು. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಹಣ ಲಾಸ್ ಅಥವಾ ಮೋಸ ಹೋಗ್ತಕ್ಕಂಥದ್ದು, ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ ಬರದೇ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಫೈನಾನ್ಷಿಯಲ್ ಸಪ್ರೇಷನ್ಗಳು, ಫಿಸಿಕಲ್ ಸಪ್ರೇಷನ್ಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಕೆಡ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಖರ್ಚು ಹೆಚ್ಚಾಗ್ತಕ್ಕಂಥದ್ದು ಯಾವುದಾದ್ರೂ ಒಂದು ವಿಚಾರದಲ್ಲಿ ನಿಮಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮು. ಕಾಂಪಿಟೇಟಿವ್ ಎಕ್ಸಾಮ್ ಇದ್ದರೆ ಪಾಸ್ ಆಗ್ತಕ್ಕಂಥ ಒಂದು ಟೈಮು, ಎಜುಕೇಷನ್ ಎಕ್ಸಾಮ್ ಇದ್ದರೂ ಪಾಸ್ ಆಗ್ತಕ್ಕಂಥ ಒಂದು ಟೈಮು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟ್ ಟೈಮ್ ಇದ್ದರೆ ಇಂಕ್ರಿಮೆಂಟ್ ಆಗುತ್ತೆ, ಗುಡ್ ಟೈಮ್ ಅಂತ ಹೇಳ್ಬೋದು. ಜನರ ಸಂಪರ್ಕ ಜಾಸ್ತಿ ಆಗುತ್ತೆ, ಒಳ್ಳೆ ಲಾಭಕರವಾಗಿರ್ತಕ್ಕಂಥ ಸಮಯ. ಬಿಸ್ನೆಸ್ ಮಾಡೋರ್ಗಂತೂ ಅತ್ಯುತ್ತಮ, ಸಿಕ್ಕಾಪಟ್ಟೆ ಹಣ ಬರ್ತಕ್ಕಂಥದ್ದು, ಫ್ಲೋ ಆಗ್ತಕ್ಕಂಥದ್ದು, ಜನ ತುಂಬತಕ್ಕಂಥದ್ದು ಹೆಚ್ಚು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಎಕ್ಸಲೆಂಟ್ ಟೈಮ್, ಒಳ್ಳೊಳ್ಳೆ ಆಫರ್ಗಳು ಬರ್ತಕ್ಕಂಥದ್ದು, ಮದುವೆ ಸೆಟ್ ಆಗ್ತಕ್ಕಂಥದ್ದು, ಬರೀ ಸೆಟ್ ಆಗೋದಲ್ಲ ಲಾಭದ ಒಂದು ಜೊತೆ ಅಂತ ಹೇಳ್ತೀವಿ. ನಿಮ್ಮ ಜಾತಕ ಏನಾರು ಚೆನ್ನಾಗಿದ್ಬಿಟ್ರೆ ಒಳ್ಳೊಳ್ಳೆ ಸೆಟ್ ಆಗಿಬಿಡುತ್ತೆ. ಗೋಚಾರದಿಂದ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟು. ಹಾಗೆ ಏನಾರು ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ನಾವು ಒಂದಾಗಬೇಕು, ಗಂಡ ಹೆಂಡತಿ ಸ್ವಲ್ಪ ದೂರ ಇದ್ದೀವಿ ಅಂದರೆ ಈ ತಿಂಗಳು ನಿಮಗೆ ಅನುಕೂಲಕರವಾಗಿದೆ, ಸ್ವಲ್ಪ ಟ್ರೈ ಮಾಡ್ಬೋದು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟದ್ದು ಬಂದರೂ ಕೂಡ ಅದು ಕ್ಯೂರ್ ಆಗ್ತಕ್ಕಂಥದ್ದು, ಮೆಡಿಸಿನ್ ಸಿಗ್ತಕ್ಕಂಥದ್ದು. ಮೀನಾ ಲಗ್ನದವರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ, ಲಾಭಕರವಾಗಿರ್ತಕ್ಕಂಥ ಒಂದು ಸಮಯ ತೋರಿಸ್ತಾ ಇದೆ. ಇಷ್ಟು ಒಂದು ಬುಧನ ಪ್ರವೇಶದ ಫಲ. ಗೋಚಾರ ಗ್ರಹಗಳು ಟೀ ಬಂತರ ವರ್ಕ್ ಮಾಡಿ ನಮ್ಮ ಜೀವನದಲ್ಲಿ ಹೋಗ್ತವೆ. ಆ ವರ್ಕಿಂಗು ಸೂಪರಾಗಿರುತ್ತೆ. ಹಸ್ದವನಿಗೆ ಯಾರೋ ಒಂದು ಟೀ ಬಂದು ಕೊಟ್ಟರು ಕೂಡ ಖುಷಿ ಆಗೇ ಆಗುತ್ತೆ, ಲಾಸ್ ಅಂತ ಇಲ್ಲವೇ ಇಲ್ಲ, ಕರೆಕ್ಟ್ ಅಲ್ವಾ? ಹಾಗೇನೆ ಗ್ರಹಗಳು ಜಾತಕದಲ್ಲಿಲ್ಲ ಅಂದರೂ ಕೊಟ್ಟಾಗ ಅದು ಖುಷಿನೇ, ದುಃಖ ಬರೋದೇ ಇಲ್ಲ. ಓಕೆ, ಈ ರೀತಿ ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.